ಬನ್ನಿ, ಎಕ್ಸೆಲ್ನಲ್ಲಿ ಒಂದೇ ಕಾಲಮ್ನಲ್ಲಿರುವ ಫಸ್ಟ್ ನೇಮ್ ಮತ್ತು ಲಾಸ್ಟ್ ನೇಮ್ನ ಹೇಗೆ ಬೇರೆ ಬೇರೆ ಮಾಡಬಹುದು ಎಂಬುದನ್ನು ನೋಡೋಣ. ಮೊದಲಿಗೆ ಇಲ್ಲಿ ಅರ್ಜುನ್ ಕುಮಾರ್ ಅಂತ ಹೇಳಿದೆ. ಇಲ್ಲಿ ಅರ್ಜುನ್ ಅನ್ನೋದು ಫಸ್ಟ್ ನೇಮು, ಕುಮಾರ್ ಎಂಬುದು ಲಾಸ್ಟ್ ನೇಮ್ ಆಗಿರುತ್ತದೆ. ಈ ಫಸ್ಟ್ ನೇಮ್ ಕಾಲಮಲ್ಲಿ ಅರ್ಜುನ್ ಮಾತ್ರ ಬರಬೇಕಾಗತ್ತೆ, ಲಾಸ್ಟ್ ನೇಮ್ ಕಾಲಮಲ್ಲಿ ಕುಮಾರ್ ಅನ್ನೋದು ಬರ ಬರಬೇಕಾಗತ್ತೆ. ಬನ್ನಿ, ಫಸ್ಟ್ಗೆ ಇಲ್ಲಿರೋಂಥ ಎಲ್ಲ ಡೇಟೇಲ್ಸ್ನ ಡಿಲೀಟ್ ಮಾಡೋಣ. ಈ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಡಿಲೀಟ್ ಮಾಡಿ. ನಂತರ ಇಲ್ಲಿ ಫಸ್ಟ್ ಅರ್ಜುನ್ ಅಂತ ಟೈಪ್ ಮಾಡಿ, ಫಸ್ಟ್ ನೇಮ್ನ A R J U N, enter ಕೊಡಿ. ನೆಕ್ಸ್ಟ್ ಕಂಟ್ರೋಲ್ ಇ ಪ್ರೆಸ್ ಮಾಡಿ. ಆಟೋಮೆಟಿಕ್ ಆಗಿ ಫಸ್ಟ್ ನೇಮ್ ಎಲ್ಲರ ಫಸ್ಟ್ ನೇಮು ಕೂಡ ಅದೇ ಟೈಪ್ ಆಗುತ್ತೆ. ನಂತರ ಲಾಸ್ಟ್ ನೇಮಲ್ಲಿ ಕುಮಾರ್ ಅಂತ ಟೈಪ್ ಮಾಡಿ, ನೆಕ್ಸ್ಟ್ ಎಂಟರ್ ಕೊಡಿ, ಮತ್ತೆ ಸೇಮ್ ಕಂಟ್ರೋಲ್ ಇ ಮಾಡಿ. ನೋಡಿ, ಈ ರೀತಿಯಾಗಿ ಎಲ್ಲರ ಲಾಸ್ಟ್ ನೇಮ್ ಕೂಡ ಅದೇ ಕ್ರಿಯೇಟ್ ಆಗುತ್ತೆ. Thank you.